ಹೇಳಿರು ಭೇಟಿ ಸೋಮಣ್ಣವರು ಸುಮಾರು ಮೂವತ್ತ ನಲವತ್ತು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಅವರು ಏನು ಅಧಿಕಾರದಲ್ಲಿ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಉಳ್ಕೊಂಡು ಇದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರ ಗೆದ್ದೆ ಬಂದಿ ಮಂತ್ರಿ ಯಾವುದೇ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂತವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಹೇಳ್ತಾಯಿದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನತು ಇಲ್ಲಿಂದ ನಾನು ನಾನು ಭಕ್ತ ಬಂದೆ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದರು ಹಂಗೆ ಅವರು ಒಳ್ಳೆಯದಾಗಲಿ ಯಶಸ್ಸಾಗಲಿ ಅಂತ ಹಾರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ ಇವರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಅದು ರಾಜ್ಯದ ಮಟ್ಟದ್ದು ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವ ಆಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ದಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯುಪ್ರಳಯ ಆಗ್ತದೆ ಭೂ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಹೆಚ್ಚಾಗ್ತವೆ ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು ಇನ್ನೂ ಒಂದು ಮೇಘ ಸ್ಫೋಟ ಆಗೋದ್ರಿಂದ ಮೀಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ತ್ರಿಪುರಿ ದತ್ತವಾಗಿ ಆಗ್ತದೆ ಮೇಘ ಸ್ಫೋಟ ಅದನ್ನು ಹೇಳಿದ್ದು ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ ಅದು ಅದರಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದಿತ್ತು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಗೂ ಇದೆ ಹಿಂದೆ ಹೇಳಿದ್ದು ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಹಾಕ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸ್ಯರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಹಸುಗೆ ಈ ಮಧ್ಯೆ ಒಂದಿಬ್ಬರು ಆಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾದ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಓಡ ಬರುತ್ತೆ ಮೂಡ ಹೋಗುತ್ತೆ ಆಶೀರ್ವಾದ ಬಂದರೆ ಆಶೀರ್ವಾದ ಆಗ್ತಾಳೆ ಗದೀಗ ನಮ್ಮ ಸಂಖ್ಯೆ ವರ್ಷಕ್ಕೋಸ್ತಿ ಕರೆಸ್ತಾ ಓದುವರೆ ಬಂದರೆ ಕಡಿಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರು ಆ ಭಗವಂತ ಕ್ಷೇಮಸ್ಥಾನ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದ್ರು ಸೃಷ್ಟಿಕರ್ತ ಅವನೇ ಅಂದರೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲ ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನ ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ ಮಳೆ ಬೆಳೆ ಭೂಕಂಪಗಳು ಹತ್ತುಕಿಕ್ಕುಗಳು ಆತ ಅವರು ನಡೀತಾ ಇರ್ತವೆ ಏನು ಆಗಲ್ಲ ಬರುತ್ತೆ ಅಮಾಶೆ ಅಂತ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಈ ಬಾರಿ ಪರಿಸ್ಥಿತಿ ಮುಂದುವರಿಯುತ್ತೆ ಇಲ್ಲ ಚೆನ್ನಾಗುತ್ತೆ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳಿಕೊಂಡು ಮಟ್ಟಕ್ಕೆ ಏನಿಲ್ಲ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದಳಗಾಲ್ನ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಈ ಉತ್ತರ ಗಾಡದಲ್ಲಿ ಆಯಿತು ಎಲ್ಲ ಕಡೆಗೂ ಆಯಿತಲ್ಲ ಈಗ ಅಮಾಷೆ ನಂತರ ಇಲ್ಲಿ ಬರುತ್ತೆ ತೊಂದರೆ ನಂತರ ಈ ಕಡೆ

ಅದ್ರ ಬಗ್ಗೆ ನನಗೆ ವಿಚಾರ ಅಂತ ಬಾರದು ದೇಶದ ಭವಿಷ್ಯ ಏನಾದರು ದೇಶ ನಿಮಗೆ ಹೋಗ್ತದೆ ಸದ್ಯಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಭೂಕಂಪ ಆಗ್ತವೆ ಮೊನ್ನೆ ಫಾರಿನ ಕಡೆ ಜಾಸ್ತಿ ಆಗ್ತದೆ ಇನ್ನೂ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ನದಗಳಿಗೆ ಆಪತ್ತಿದೆ ಆಹಂಕಾರಗಳಾಗ್ತದೆ ರಾಜಕೀಯದ ಅಸ್ಥಿರತೆ ಉಂಟಾಗ್ತದೆ ಅವರಿಲ್ಲದೆ ಪ್ರಾಕೃತಿಕವಾಗಿ ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅವ್ರಿಗೆ ಸ್ವಲ್ಪ ಬ್ರಿಡಿಷ ಹೇಳಿದ್ರೆ ಹೆಂಗೆ ಇರುತ್ತೆ ನವಿವೇ ನೋಡಿ ನಮಗೆ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತಕ್ಕಂಥ ಎರಡರಲ್ಲೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲೂ ಅಸ್ಥಿರತೆ ಕಾಣುತ್ತೆ ಎಲ್ಲ ಕಡೆ ಈಗ ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಸಕ್ಯುಧಾರ್ಜ್ ಜಾತ್ಯತೀತವಾದ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಹೇಳುವಂಥದ್ದು ಏನು ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ನುಡಿತ್ತದೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ಜನಾಂಗಕ್ಕೆ ಜನಾಂಗ್ತವೆ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹನೂ ಕೊಡಬಾರ್ದು ಅದು ಹೆಂಗ್ ನಡ್ಕೊಂಡು ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವಕ್ಕೆ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಇಲ್ಲ ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗದ ಧರ್ಮಾಧಾರಿತ ರಾಜಕಾರಣ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರೆ ನಾವು ಒಂದು ಜನರ ನಡುವೆ ದ್ವೇಷ ಬಿತ್ತಿ ಓಟ್ ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ದೋಣಿ ಇರಬೇಕು ದೋಣಿ ದೋಣಿ ಉಳೋ ನೀರಿಂದ ಏನಾಗ್ತದೆ ಮುಳುಗ್ತದೆ ನೀರಿನ ಮೇಲೆ ದೋಣಿ ಮೇಲೆ ಹಾಗೆ ಒಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂಥ ಪರಿಸ್ಥಿತಿ ನಿರ್ಮಾಣ ಈ ಮನುಷ್ಯರೆಲ್ಲ ಜಾಣರಾದಂಗೆ ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗಬೇಕಾಗುತ್ತೆ ಅದ್ರ ಬದಲಾಗಿ ಈ ರಾಜಕೀಯದವರೇ ಜಾತಿ ಧರ್ಮನ ಬಿತ್ತಕ್ಕಂಥದ್ದು ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿರಲ್ಲ ಅವಾಗ ಇವೆಲ್ಲ ಬರೋ ಸಹಾಯ ಸಂಪೂರ್ಣವಾದ ಜ್ಞಾನ ಗಳಿಸಿದರೆ ಅದ್ಯಾವುದಕ್ಕೂ ಅವಕಾಶ ಇರಬೇಕು ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ರಾಜಕಾರಣಿಗಳು ಈ ಹಿಂದೂ ಧರ್ಮ